ಎಲ್ಲರಿಗೂ ಪ್ರೈಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮತ್ತು ಪ್ರತಿದಿನ ವಾಗ್ದಾನ ನೋಡ್ತಾ ಇದ್ರಿ, ತುಂಬಾ ಸಂತೋಷ. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ನಮ್ಮ ಜೀವಿತದಲ್ಲಿ ಆತನು ವಾಗ್ದಾನ ಮಾಡಿದರೆ ವಾಗ್ದಾನ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಈ ಪ್ರಾರ್ಥನೆಯಲ್ಲಿ ನಾವು ಏಕೀಭವಿಸೋಣ. ಪ್ರತಿದಿನ ದೇವರ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮನ್ನು ಬಲಪಡಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು ಒಂದೂರ ಮೂವತ್ತಾರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ. ನಮ್ಮ ಶತ್ರುಗಳಿಂದ ನಮ್ ನಮ್ಮನ್ನು ಬಿಡಿಸಿದನು, ಆತನ ಕೃಪೆಯು ಶಾಶ್ವತವಾದುದು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ನಮ್ಮ ಜೊತೆಲಿ ಮಾತಾಡ್ತಿದ್ರು ಪ್ರಿಯರೇ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ಸೈತಾನು ಅನೇಕ ರೀತಿಯಾಗಿ ಅನೇಕ ಸಮಸ್ಯೆಗಳು, ಶತ್ರುಗಳಿಂದ ಯಾವ ಎಲ್ಲ ಸಮಸ್ಯೆಗಳನ್ನು ಎದುರಿಸುವಾಗ ಅಂಥ ಸಮಯದಲ್ಲಿ ಬಿದ್ದಂಥ ನಮ್ಮ ಸ್ಥಿತಿಯನ್ನು ದೇವರು ನಮ್ಮಿಂದ ತೆಗೆಯುವಂತರಾಗಿದ್ರು ಪ್ರಿಯರೇ. ಅವು ಯಾವ ರೀತಿ ಆಗಿರ್ಬೋದು ಶತ್ರುಗಳು ಸಮಸ್ಯೆ ಅಂದರೆ ರೋಗನೇ ಆಗಿರ್ಬೋದು, ಕಷ್ಟನೇ ಆಗಿರ್ಬೋದು, ಸಮಸ್ಯೆಗಳೇ ಆಗಿರ್ಬೋದು, ನಾವು ಅದೇ ಪರಿಸ್ಥಿತಿಲಿ ಬಿದ್ದಂಥ ನಮ್ಮ ಜೀವಿತವನ್ನು ದೇವರು ನಮ್ಮನ್ನು ನಿಮ್ಮನ್ನು ಆತನು ತಪ್ಪಿಸ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯಾ. ಆತನು ಬಿಡಿಸುವಂತ ದೇವರಾಗಿದ್ದಾರೆ ಪ್ರಿಯರೇ. ನಾವು ಏನೋ ಆಲೋಚನೆ ಮಾಡ್ತೇವೆ, ಆದ್ರೆ ನಮ್ಮ ಕೆಲಸ ಕಾರ್ಯ ಒಳ್ಳೇದಾಗಿರ್ಬೋದು ಅಂತ ಆಲೋಚನೆ ಮಾಡ್ತೇವೆ. ಆದ್ರೆ ಸೈತಾನು ನಮ್ಮ ಕೆಲಸ ಕಾರ್ಯ ಒಳ್ಳೆ ಒಳ್ಳೆ ರೀತಿಯಾಗಿ ನಡೆಯಲ್ಲ ಹಾಗೆ, ನಮ್ಮ ಕುಟುಂಬದಲ್ಲಿ ಶಾಂತಿ ಇಲ್ಲದ ಹಾಗೆ, ಸಮಾಧಾನ ಇಲ್ಲದ ಹಾಗೆ, ನಾವು ಆಲೋಚನೆ ಮಾಡಿದ ಹಾಗೆ ಸೈತಾನು ಆ ರೀತಿಯಾಗಿ ನಡೆದುಕೊಳ್ಳೋದಿಲ್ಲ ಪ್ರಿಯ. ಅದು ಅನೇಕ ಸಮಸ್ಯೆಗಳಿಗೆ ನಾವು ಬಿದ್ದೋಗದ ಹಾಗೆ ಅನೇಕ ಶತ್ರುಗಳಂಥ ಸಮಸ್ಯೆಗಳು ನಮ್ಗೆ ಎದುರು ಉಂಟು ಮಾಡುತ್ತೆ ಪ್ರಿಯರೇ. ಅದನ್ನ ನಾವು ಅಂಥ ವಿಷಯದಲ್ಲಿ ನಾವು ಭಯ ಪಡ್ಬಾರ್ದು. ಯಾಕಂದ್ರೆ ಇಲ್ಲಿ ದೇವರು ಇಸ್ರಾಯೇಲ್ ಜನರಿಗೆ ದೇವರು ವಾಗ್ದಾನ ಮಾಡಿದಂಥ ದೇವರು ನಮ್ಮನ್ನು ನಿಮ್ಮನ್ನು ಈ ಮುಂಜಾನೆ ಸಮಯದಲ್ಲಿ ಆತನು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ನಮ್ಮ ಶತ್ರುಗಳು ಎಷ್ಟೇ ಇರಲಿ ನಮ್ಮಿಂದ ಆತನು ಬಿಡಿಸುವಂತ ದೇವರಾಗಿದ್ದರು ಪ್ರಿಯರೇ. ಹಾಲೆಲೂಯಾ. ಆತನ ಕೃಪೆಯು ಶಾಶ್ವತವಾದದ್ದು. ಆತನ ಕೃಪೆ ಯಾವಾಗಲೂ ನಮ್ಮ ಜೊತೆಲಿದ್ದು ನಮ್ಮನ್ನು ಕಾಯುವಂಥದ್ದಾಗಿದೆ ಪ್ರಿಯರೇ. ನಾವು ಎಂಥ ಪರಿಸ್ಥಿತಿಯಲ್ಲಿ, ಎಂಥ ಕಷ್ಟದಲ್ಲಿ ನಾವು ಬಿದ್ದಿರಲಿ, ಎಂಥ ಹೋರಾಟಗಳು ನಮ್ಮ ಮೇಲೆ ನಮ್ಮ ಮೇಲೆ ಬರಲಿ, ಆದರೆ ಆತನ ಕೃಪೆಯು ನಮ್ಮನ್ನು ಕಾಯುವಂಥದ್ದಾಗಿದೆ ಪ್ರಿಯ. ಆತನ ಕೃಪೆ ಯಾವಾಗಲೂ ಶಾಶ್ವತವಾಗಿ ನಮ್ಮ ಜೊತೆಲಿದ್ದು ನಮ್ಮ ಕುಟುಂಬವನ್ನು ರಕ್ಷಿಸುವಂಥದ್ದಾಗಿದೆ ಪ್ರಿಯ. ನಾವು ನೀವು ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಳೋಣ. ದೇವರು ನಮ್ಮ ಶತ್ರುಗಳಿಂದ ನಮ್ಮನ್ನು ಬಿಡಿಸಿ ಆತನ ಕೃಪೆಯಿಂದ ನಮ್ಮನ್ನು ಕಾಯ್ತಾ ಇದ್ದಾರೆ. ಹಾಲೆಲೂಯಾ. ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಮುಂಜಾನೆ ಸಮಯ ದೇವರು ನಮಗೆ ವಾಗ್ದಾನ ಮಾಡಿದ್ರೆ ವಾಗ್ದಾನ ಹಿಡ್ಕೊಂಡು ನಾವು ಧೈರ್ಯ ತಂದ್ಕೊಳ್ಳೋಣ. ಪ್ರತಿಯೊಂದು ಶತ್ರುಗಳಿಂದ ನಾವು ಭಯ ಪಡಲ್ದಂಗೆ ನಾವು ಧೈರ್ಯದಲ್ಲಿದ್ದು ದೇವರು ನಮ್ಮ ಜೊತೆಲಿದ್ದಾರೆ ಎಂಬುದಾಗಿ ಪ್ರಿಯ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ. ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಆತನ ಆಶ್ವಸಿಸಿ ಬಲಪಡಿಸಿ ಆತನ ಕೃಪೆಯಿಂದ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದಿ ಎಷ್ಟು ಜನರು ವಾಗ್ದಾನ ನೋಡ್ತಾ ಇದ್ರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದಿ ನೀವು ಅದ್ಭುತ ರೀತಿಯಾಗಿ ಪ್ರಭಾ ಆಶ್ವಸಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಾಗಿರಪ್ಪ. ನೀವು ಎಷ್ಟು ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದೀಯಪ್ಪ. ನಮ್ಮ ಶತ್ರುಗಳು ಎಷ್ಟೇ ಇರಲಿ ನಮ್ಮಿಂದ ಬಿಡಿಸಿ ನಿಮ್ಮ ಕೃಪೆಯಿಂದ ನಮ್ಮನ್ನು ಶಾಶ್ವತವಾಗಿ ನಮ್ಮ ನಡೆಸುವಂತ ದೇವರು ನೀವು ಇರುವಾಗ ಪ್ರಭಾ ನಾವು ಯಾವ ವಿಷಯದಲ್ಲಿ ಭಯ ಪಡಲಿಗೆ ಪ್ರಭಾ ಈ ವಾಗ್ದಾನ ಹಿಡ್ಕೊಂಡು ನಾವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ತಂದೆ ಅದ್ಭುತ ರೀತಿಯಾಗಿ ಪ್ರಭಾ ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ನೀವು ನೆರವೇರಿಸುವಂತ ದೇವರಾಗಿರ್ ಪ್ರಭಾ. ಈ ಮುಂಜಾನೆ ಸಮಯ ಈ ಗಳಿಗೆ ನಿಮಿಷದಲ್ಲಿ ಪ್ರಭಾ ಶತ್ರುಗಳಿಂದ ಭಯಪಡುವಂತ ಸಮಸ್ಯೆ, ರೋಗ, ಕಷ್ಟ, ನಿಂದೆಗಳು, ಅವಮಾನ ಸ್ಥಿತಿಗಳು, ಕೋರ್ಟ್ ಕೇಸ್ ವಿಷಯಗಳು, ಗರ್ಭಫಲ ವಿಷಯಗಳು, ಯಾವ್ಯಾವ ವಿಷಯದಲ್ಲಿ ಭಯಪಡುವಂತ ಪ್ರತಿಯೊಂದು ವಿಷಯಗಳಿಂದ ಪ್ರಭಾ ಈ ಮುಂಜಾನೆ ಸಮಯ ಎಲ್ಲ ಬಿಡುಗಡೆ ಮಾಡ್ಲತ್ತೆ ಯೇಸು ನಾಮದಲ್ಲಿ ಪ್ರಭಾ. ತಂದೆ ದೇವರು ಅವನು ಪ್ರಭಾ ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವು ನಿಮ್ಮ ಕೃಪೆಯಿಂದ ಎಲ್ಲಾ ವಿಷಯದಲ್ಲಿ ತಂದೆ ನೀವೇ ನಮ್ಗೆ ಸಹಾಯಕನಾಗಿದ್ದು ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ಈ ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷವುಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರ್ರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥಿಸುವಂತರಾಗಿರ್ತೀವಿ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನೆಲ್ ನೋಡುವುದಾದರೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪ್ರತಿದಿನ ದೇವ್ರು ಕೊಡುವಂಥ ಅದ್ಭುತ ರೀತಿಯಾಗಿ ವಾಗ್ದಾನಗಳು ಇರುತ್ತೆ ಪ್ರಿಯರೇ. ಎಲ್ಲರೂ ವಾಗ್ದಾನ ಕೇಳಿ ಆತ್ಮವಿಶ್ವಾಸದಲ್ಲಿ ನಡೆಯುವಂತರಾಗಿರ್ತೀವಿ. ಆಮೇನ್. God bless you.